ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಬಹಳ ಹಳೆಯದು. ಮೇಕೆ ಎಲ್ಲ ರೀತಿಯ ಸೊಪ್ಪು ಸೆದೆ ತಿನ್ನುವುದರಿಂದಲೇ ಅದರ ಹಾಲು ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಮೇಕೆಗಳಲ್ಲೂ ಹಲವಾರು ತಳಿಗಳಿದ್ದು, ವಿವಿಧ ತಳಿಗಳ ಮೇಕೆಗಳನ್ನು ವೈಜ್ಞಾನಿಕವಾಗಿ ಸಾಕುವಲ್ಲಿ ಮತ್ತು ತಳಿ ಅಭಿವೃದ್ಧಿ ಕೈಗೊಂಡು ಯಶಸ್ವಿಯಾಗಿದ್ದಾರೆ ಬೆಂಗಳೂರು ಉತ್ತರ ತಾಲೂಕು ಮಾರನಹಳ್ಳಿಯ ಪ್ರಗತಿಪರ ರೈತರಾದ ಅಂಜನಪ್ಪ ಅವರು.
ವ್ಯವಸಾಯದ ಜಮೀನು ಅಂತೇಳಿ ನಮ್ಮ ಪೂರ್ವಿಕರು ನಮಗೆ ಅಂತ ನಮ್ಮ ತಂದೆ ತಾಯಿಗೆ ಬಿಟ್ಟೋದಂಥ ಆಸ್ತಿ ಸುಮಾರು ಒಂದು ಹದಿನೈದು ಎಕರೆ ಜಮೀನು ನಮಗೆ ಇತ್ತು. ಅದರಲ್ಲಿ ಈಗ ನಾವೊಂದು ಆರು ಎಕರೆ ಜಮೀನಲ್ಲಿ ಬೋರ್ವೆಲ್ಲನ್ನು ಅಳವಡಿಸಿ ಅದರಲ್ಲಿ ಹೈನುಗಾರಿಕೆ ಮತ್ತು ಕೃಷಿ ಸಂಬಂಧಪಟ್ಟಂಗೆ ಇತರೆ ಬೆಳೆಗಳನ್ನ ಬೆಳ್ಕೊಳ್ಳೋದ್ರ ಜೊತೆಗೆ ಮೇಕೆ ಸಾಕಾಣಿಕೆ ಮತ್ತು ಕುರಿ ಸಾಕಾಣಿಕೆಯನ್ನು ಸಹ ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ಮೇಕೆ ಸಾಕಾಣಿಕೆಯಲ್ಲಿ ನಾಲ್ಕು ವರ್ಷದಿಂದ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸ್ಕೊಂಡು ಎಲ್ಲ ವಿಜ್ಞಾನಿಗಳ ಒಂದು ಸಹಕಾರದಿಂದ ಭಾಳ ಉನ್ನತ ಮಟ್ಟಕ್ಕೆ ನಾವು ಬೆಳ್ಕೊಂಬಂದಿದ್ದೀವಿ ಅಂದರೆ ಈ ಸಂದರ್ಭದಲ್ಲಿ ತಪ್ಪಾಗೋದಿಲ್ಲ. ನಾವು ಮೊದಲಿಗೆ ಈ ಆಡನ್ನು ಮತ್ತು ಕುರಿ ಸಾಕಾಣಿಕೆನ ನೆಲದಲ್ಲೇ ಮಾಡೋಂಥ ಪದ್ಧತಿಲಿ ನಾವು ಅನುಸರಿಸ್ತಾ ಇದ್ವಿ. ಆಗ ನಾವು ಒಂದು ನಮ್ಮ ಮನೆಯಲ್ಲೇ ಇದ್ದಂಥ ಆಡುಗಳನ್ನ ಒಂದು ಐವತ್ತು ಅರವತ್ತು ಇತ್ತು, ಅದನ್ನು ಅದನ್ನೇ ನಾವು ಬೈಲಲ್ಲಿ ಹೊಡ್ಕೊಂಡೋಗಿ ನಮ್ಮ ತಂದೆಯವರು ನಮ್ಮ ಇತರೆ ಇತರೆ ಆಳು ಕಾಳು ಸಹಕಾರದಿಂದ ಅವರು ಮೇಯಿಸ್ಕೊಂಬರೋಂಥ ಪದ್ಧತಿನ ಮಾಡ್ಕೊಂಬರ್ತಾಯಿದ್ವಿ. ದಿನನಿತ್ಯ ಕಾಲಕ್ರಮೇಣ ಭೂಮಿಗಳೆಲ್ಲ ಇಲ್ಲಿ ನಗರೀಕರಣ ಆಗ್ತಾ ಇರೋದ್ರಿಂದ ನಮಗೆ ಜೀವದಾನಗಳಿಗೆ ಮೇವು ಇಲ್ಲಂಥ ಒಂದು ಇಲ್ಲಂಥ ವಾತಾವರಣ ಸೃಷ್ಟಿ ಆಯಿತು. ನಾವು ನಾಲ್ಕಾರು ಕಡೆ ಭೇಟಿ ಕೊಟ್ಟು ನೋಡಿದಾಗ ಇದೊಂದು ಲಾಭದಾಯಕವಾದಂಥ ಕೃಷಿ ನಾವು ಮಾಡುವುದಂತ ತಿಳಿದು ನಾವು ಈ ಒಂದು ಪ್ರಯತ್ನನ ಪ್ರಾರಂಭ ಮಾಡಿದ್ವಿ ಎರಡು ಸಾವಿರದ ಒಂಬತ್ತರಲ್ಲಿ. ಆಗ ನಮ್ಮಲ್ಲಿ ನಮ್ಮ ಮನೇಲಿ ಇದ್ದಂಥ ಕುರಿಗಳು ಮತ್ತು ಆಡುಗಳನ್ನ ಒಂದು ಐವತ್ತು ಇದ್ದದನ್ನ ಒಂದು ಕೂಡು ಪದ್ಧತಿಲಿ ಒಂದು ಶೆಡ್ಡನ್ನ ಅಭಿವೃದ್ಧಿಪಡಿಸಿ ಆ ಶೆಡ್ನಲ್ಲಿ ಕೆಳಗಡೆ ಇಟ್ಟಿಗೆನ ಜೋಡಿಸ್ಬಿಟ್ಟು ಅದ್ರ ಮೇಲೆ ಬಿಟ್ಟು ಸಾಕಂಥ ಕೆಲಸನ ನಾವು ಮಾಡ್ತಾಯಿದ್ವಿ. ಸುಮಾರು ಅದು ಒಂದು ಒಂದೂವರೆ ವರ್ಷದ ಮಟ್ಟಿಗೆ ನಾವು ಆ ಪದ್ಧತಿಯಲ್ಲಿ ಮಾಡ್ತಾಯಿದ್ವಿ. ಆಗ ನಮ್ಗೆ ಹೆಚ್ಚಿನದಾಗಿ ಕಾಲಿಗೆ ಕಾಯಿಲೆ ಬರೋಂಥದ್ದು ಮತ್ತು ಇತರೆ ಅಭಿವೃದ್ಧಿ ವಿಚಾರದಲ್ಲೂ ಸಹ ಅಂತ ನಮಗೆ ಹೆಚ್ಚು ಪರಿಣಾಮಕಾರಿಯಾಗಿ ಕಾಣಲಿಲ್ಲ. ನಾಲ್ಕಾರು ಕಡೆ ಹೋಗಿ ನೋಡೋಂಥದ್ದು, ಬೇರೆಯವ್ರು ಮಾಡಿರೋದನ್ನು ನೋಡಿ ಸಂಪರ್ಕಿಸಿ ಉತ್ತರ ಭಾರತಕ್ಕೆಲ್ಲ ಭೇಟಿ ಕೊಟ್ಟು ಅಲ್ಲಿ ಸಾಕಷ್ಟು ತಿಳುವಳಿಕೆಯನ್ನು ಸಹ ನಾವು ಅಲ್ಲಿ ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಸಹ ತಿಳ್ಕೊಂಡ್ವಿ. ಆಗ ಅಲ್ಲಿಂದನೂ ಸಹ ಸಾಕಷ್ಟು ತಳಿಗಳನ್ನ ನಾವು ತರೋಂಥ ಕೆಲಸನೂ ಮಾಡಿದ್ವಿ. ಅದಕ್ಕೆ ನಮ್ಗೆ ಸಾಕಷ್ಟು ಉತ್ತೇಜನನೂ ಸಿಕ್ತು, ರೈತರ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸು ಸಿಗ್ತಾಯಿತ್ತು. ಸದ್ಯದ ಮಟ್ಟಿಗೆ ನಮ್ಮಲ್ಲಿ ಆಡಿನ ತಳಿಗಳಾದಂಥ ನಮ್ಮ ಪಂಜಾಬ್ನ ಬೀಟಲ್ ಅಂತ ಒಂದು ತಳಿ ಇದೆ, ಉತ್ತರ ಭಾರತದ ಜಮುನಾಪಾರಿ ಅಂತ ತಳಿ ಇದೆ, ಮತ್ತು ರಾಜಸ್ಥಾನದ ಶಿರೋಹಿ ಅಂತ ಒಂದು ತಳಿ ಇದೆ, ಆಮೇಲೆ ಸ್ಯಾನಿನ್ ಮಿಶ್ರ ತಳಿ ಅಂತ ಒಂದು ತಳಿ ಇದೆ, ಸೌತ್ ಆಫ್ರಿಕಾದ ಬೋಯರ್ ಅಂತ ತಳಿ ಇದೆ, ಮತ್ತು ಡಮಸ್ಕಸ್ ಅಂತ ಸೌತ್ ಆಫ್ರಿಕನ್ ತಳಿನೂ ಸಹ ಇದೆ ನಮ್ಮಲ್ಲಿ. ಅದರ ಜೊತೆಗೆ ತೋತಾಪರಿ ಅಂತ ಒಂದು ಬ್ರೀಡ್ ಇದೆ, ಕರೋಲಿ ಅಂತ ಒಂದಿದೆ, ಆಮೇಲೆ ಹೈದರಾಬಾದ್ನ ಜಮುನಾಪಾರಿ ಅಂತೇಳಿ ಈ ಫ್ಯಾನ್ಸಿಯಾಗಿ ಸಾಕ್ತಾರೆ ಈ ಬೆಂಗಳೂರಿನ ಕೆಲವು ಮನೆಗಳಲ್ಲೆಲ್ಲ. ಇದು ಗೋಟ್ನ ಆಡನ್ನು ಸಹ ಈ ನಾಯಿನ ಈ ಪಿಗ್ಮಿ ಪೆ ಪೆಟ್ಟು ರೀತಿ ಸಾಕಂಥ ವಾತಾವರಣನೂ ಸಹ ನಾವೀಗ ಹೆಚ್ಚಿನದಾಗಿ ನೋಡ್ತಾ ಇದ್ದೀವಿ. ಅವರಿಗೆ ಮಿಲ್ಕ್ಗೋಸ್ಕರನೂ ಸಹ ಅದನ್ನು ತಳಿನ ಸಾಕ್ತಾ ಇರ್ತಾರೆ, ಮತ್ತು ಅದನ್ನು ಕಾಯಾಸಿಗೆ ಅದನ್ನು ಸಾಕಿ ಅದರ ಮರಿನ ಅದರ ಬ್ಯೂಟಿನ ಎಂಜಾಯ್ ಮಾಡೋಂಥ ಜನನೂ ಸಹ ಸಾಕಷ್ಟು ನಾವು ನೋಡೋದಕ್ಕೆ ಇವತ್ತಿನ ದಿನ ಎಲ್ಲ ಕಡೆಯೂ ಒಳ್ಳೊಳ್ಳೆ ನಗರ ನಗರಗಳಲ್ಲಿ ಕಾಣ್ತಾ ಇದ್ದೀವಿ.
ಸ್ಥಳೀಯ ಮೇಕೆಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದು ತೂಕ ಕಡಿಮೆ. ಆದರೆ ಹೊರ ರಾಜ್ಯದ ಮೇಕೆಗಳಲ್ಲಿ ತೂಕ ಹೆಚ್ಚಿರುವುದರಿಂದ ಇವೆರಡರ ಮಿಶ್ರತಳಿ ಉತ್ಪಾದನೆ ತಮ್ಮ ಉದ್ದೇಶ ಎನ್ನುತ್ತಾರೆ ಅಂಜನಪ್ಪ ಅವರು.
ಸರ್, ಆರ್ಥಿಕ ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮಲ್ಲಿರೋಂಥ ತಳಿಗಳು ಬಂದು ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಕೆ ಜಿ ಬರೋಂಥ ಆಡುಗಳು ಹೆಚ್ಚಾನಾಗಿ ಉಸ್ಮಾನಾಬಾದಿ ಇತರೆ ತಳಿಗಳು ನಮ್ಮಲ್ಲಿ ನೋಡೋಕೆ ಸಿಗ್ತಾ ಇದೆ. ಆದರೂ ಸಹ ತಳಿ ವಿಚಾರದಲ್ಲಿ ಬಂದಾಗ ಅವನು ಸಹ ಉತ್ತಮವಾಗಿದೆ, ಡಿಸೀಸ್ ರೆಸಿಸ್ಟೆನ್ಸ್ ಭಾಳ ಚೆನ್ನಾಗೇ ಇದೆ. ಬಟ್ ಮಾಂಸದ ಉದ್ದೇಶಕ್ಕೆ ಯೋಚನೆ ಮಾಡಿದಾಗ ಬೇರೆ ತಳಿಗಳಲ್ಲಿ ಎಂಬತ್ತು ಕೆ ಜಿ ಎಪ್ಪತ್ತು ಕೆ ಜಿ ನಾವು ಮೀಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ದೃಷ್ಟಿಕೋನದಲ್ಲಿ ನೋಡಿದಾಗ ಈ ತಳಿಗಳಿಗೆ ಅದಕ್ಕೆ ಕಂಪ್ಯಾರಿಸನ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಡಿಫ್ರೆನ್ಸ್ ನಾವು ನೋಡೋಕ್ಕೆ ಸಿಗ್ತಾ ಇದೆ. ಹಾಗಾಗಿ ನಮ್ಮ ಉದ್ದೇಶ ಏನಿದೆ, ಇಲ್ಲಿ ದೇಸಿ ಆಡುಗಳೇನಿದೆ ಆ ಆಡುಗಳ ಜೊತೆ ಈ ಥರ ಒಂದು ತುಂಬ ಹೆಚ್ಚಿನದಾಗಿ ಇಳುವರಿ ಬರೋಂಥ ಆಡುಗಳ ಗಂಡುಗಳನ್ನ ತಂದು ಅದಕ್ಕೆ ಕ್ರಾಸ್ ಮಾಡಿ ಅದರ ಒಂದು ಅಭಿವೃದ್ಧಿನ ತಳಿಗಳನ್ನ ಉತ್ಪತ್ತಿ ಮಾಡಿಕೊಂಡ್ರೆ ನಮಗೆ ಬರೋಂಥ ಎಫ್ ಒನ್ಸಲ್ಲೂ ಒಳ್ಳೆ ಇಳುವರಿ ಸಿಗ್ತದೆ, ರೈತರಿಗೆ ಅದು ಲಾಭದಾಯಕ ಆಗ್ತದೆ ಅನ್ನೋದು ನಮ್ಮ ಉದ್ದೇಶ.
ಭೂಮಿಯಿಂದ ಎತ್ತರದಲ್ಲಿ ಮೇವು ಹಾಕಲು ಹಲಗೆ ಪ್ಲಾಟ್ಫಾರ್ಮ್ ನಿರ್ಮಿಸಿರುವ ಅಂಜನಪ್ಪ ಅವರು ಸಾಕಷ್ಟು ಗಾಳಿ ಬೆಳಕು ಬರುವಂತೆ ವೈಜ್ಞಾನಿಕ ರೀತಿಯಲ್ಲಿ ಶೆಡ್ ನಿರ್ಮಿಸಿದ್ದಾರೆ.
ನಾವು ಪೂನಾದಲ್ಲಿ ಪಲ್ಟಾನ್ ಅಂತ ಒಂದು ಜಾಗದಲ್ಲಿ ಒಬ್ಬರು ಗೋಟ್ಸ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅಲ್ಲೋಗಿ ನೋಡಿದಾಗ ಅವ್ರು ಈ ಪದ್ಧತಿಲಿ ಸಾಕಾಣಿಕೆ ಮಾಡ್ತಾರೆ, ನಾವು ಈ ಪದ್ಧತಿನ ಮಾಡಬೇಕು ಅಂತೇಳಿ ಅಲ್ಲಿ ನೋಡ್ಕೊಂಬಂದು ಅದೇ ಥರ ನಾವು ಇಲ್ಲಿ ಅನುಸರಿಸಿ ಇದನ್ನು ಮಾಡಿದ್ದೀವಿ. ನಾವು ಅಟ್ಟಲ್ಗೆ ಪದ್ಧತಿ ನಾವೇನು ಭೂಮಿಯಿಂದ ಐದು ಅಡಿ ಹೈಟಲ್ಲಿ ನಾವು ಮಾಡಿದ್ದೀವಿ. ಇದಕ್ಕೆ ಪ್ಲಾಟ್ಫಾರ್ಮು ನಮಗೆ ಐವತ್ತೈದಕ್ಕೆ ನೂರು ಅಡಿ ನಾವು ಹಲಗೆ ರಿಪೀಸ್ಗಳನ್ನ ತಂದು ಅದನ್ನು ಒಂದು ಬೆಂಕಿಪಟ್ಟಣ ಸೈಜ್ ಗ್ಯಾಪ್ ಬಿಟ್ಟು ಅದನ್ನು ನಾವು ಜೋಡಿಸ್ಬಿಟ್ಟು ಅದಕ್ಕೆ ಕಾರ್ಪೆಂಟರ್ ಸಹಾಯದಿಂದ ಇದನ್ನು ಒಡೆದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ಕೊಂಡಿದ್ವಿ. ಕೆಳಗಡೆಯಿಂದನೇ ಬೇಸ್ಮೆಂಟ್ ಐದು ಅಡಿ ಹೈಟ್ಗೆ ಪಿಲ್ಲರ್ಸ್ ಬಂದಿದೆ. ಏನು ನಾವು ಸಹಾಯಕ್ಕೆ ಕಲ್ಲುಗಳನ್ನ ಕೊಟ್ಟಿದ್ದೀವಿ, ಅಲ್ಲಲ್ಲಲ್ಲಿ ಅವಶ್ಯಕತೆ ಇದ್ದಷ್ಟು ಮಟ್ಟಿಗೆ ಕಾಂಕ್ರೀಟ್ ಪಿಲ್ಲರ್ಗಳನ್ನ ಬಳಸ್ಕೊಂಡಿದ್ದೀವಿ. ಸ್ವಲ್ಪ ಲೈಫ್ ಲಾಂಗ್ ಬರಲಿ, ಡ್ಯೂರಬಿಲಿಟಿ ಇರಲಿ ಅನ್ನೋ ಉದ್ದೇಶದಿಂದ. ಇಲ್ಲದಿದ್ರೆ ಕಲ್ಲಲ್ಲೂ ಸಹ ನಾವು ಮಾಡ್ಕೊಬೋದು.
ಇದ್ರ ಮೇಲೆ ನಮಗೆ ಗಾಳಿ ಮತ್ತು ನೀ ಇದಕ್ಕೆ ಮಳೆ ವಾತಾವರಣಕ್ಕೆಲ್ಲ ತೊಂದರೆ ಆಗದಿದ್ದಂಗೆ ಅದನ್ನು ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಶೆಡ್ಡನ್ನು, ಶೀಟ್ನ, ಹಾಸ್ಪಿಟಲ್ ಶೀಟ್ನ ನಾವು ಇದನ್ನು ಜಿಂಕ್ ಶೀಟ್ ಅಂತ ಏನು ಹೇಳ್ತೀವಿ, ಇಂಡಸ್ಟ್ರಿ ಶೀಟ್ಸ್ ಅಂತ ಹೇಳ್ತೀವಿ. ಈ ಥರ ಶೀಟ್ಸ್ ಹಾಕ್ಕೊಂಡಿದ್ವಿ. ಸುತ್ತೂ ಸಹ ಎಲ್ಲ ಸೀಸನಲ್ಲೂ ಸಹ ಓಪನ್ ಇರುತ್ತೆ. ಹೆಚ್ಚಿನ ಮಳೆಗಾಲದಲ್ಲಿ ಟಾರ್ಪಲ್ಸ್ ಬಿಟ್ಕೊಂಡು ನಾವು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ಚಳಿ ಆಯಿತು ಅಂದರೆ ಚಳಿಗಾಲದಲ್ಲಿ ಟಾರ್ಪಲ್ ಬಿಟ್ಟು ವಾತಾವರಣ ಸ್ವಲ್ಪ ಬಿಸಿಯಾಗಿರೋದ ಥರ ನಾವು ನೋಡ್ಕೊಳ್ತೀವಿ. ಬೇರೆ ಬೇಸಿಗೆ ಕಾಲದಲ್ಲಿ ಏನೂ ಬೇಕಾಗಿಲ್ಲ, ಗಾಳಿ ವಾತಾವರಣ ಇದು ಫ್ರೀ ಆಗಿರೋದ್ರಿಂದ ಏನೂ ತೊಂದರೆ ಇರಲ್ಲ.
ಗಂಜಲ ಮತ್ತು ತ್ಯಾಜ್ಯ ಪ್ರತ್ಯೇಕವಾಗಿ ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಿದ್ದಾರೆ.
ಭೂಮಿಯಿಂದ ಏನು ಐದು ಅಡಿ ಹೈಟಲ್ಲಿ ನಾವು ಈ ಮೇಕೆ ಸಾಕಾಣಿಕೆಗೆ ಪ್ಲಾಟ್ಫಾರ್ಮ್ ಮಾಡಿ ಏನು ಮಾಡ್ತಾ ಇದ್ದೀವಿ, ಅದು ಇಕ್ಕೆ ಅದ್ರ ಮೇಲೆ ಮೇಕೆಗಳು ಬಿಟ್ಟಿರ್ತೀವಿ. ಅದು ಇಕ್ಕೆ ಇಡ್ತಾನೆ, ಅದು ಆಟೋಮೆಟಿಕಲಿ ಅದು ಕೆಳಗಡೆಗೆ ಬಿದ್ದುಬಿಡುತ್ತೆ. ಸಾಮಾನ್ಯವಾಗಿ ಒಂದು ಎರಡು ಇಕ್ಕೆ ಏನಾದರೂ ಅಲ್ಲಿ ಮೇಲೆ ನಿಂತಿದ್ರೆ ಅದನ್ನು ನಾವು ವಾರಕ್ಕೋ ಹದಿನೈದು ದಿನಕ್ಕೆ ಒಂದು ಸಲ ಪೊರ್ಕೆಲಿ ಸ್ವಲ್ಪ ನಾವು ಅತ್ತ ಇತ್ತ ಅಡ್ಡಾಡ್ಸಿದ್ರೆ ಅದನ್ನು ಸಹ ಕೆಳಗಡೆಗೆ ಬಂದ್ಬಿಡುತ್ತೆ. ಗಂಜಲನೂ ಸಹ ಆಟೋಮೆಟಿಕಲಿ ಅದು ಸುರಿತಾ ಇದ್ದಂಗೆ ಕೆಳಗಡೆಗೆ ಹೋಗ್ಬಿಡುತ್ತೆ, ಕೆಳಗಡೆ ಎಲ್ಲ ಸ್ಟಾಕ್ ಆಗುತ್ತೆ. ಒಂದು ಟೂ ತ್ರೀ ಮಂತ್ಸ್ ಒನ್ಸ್ ನಮಗೆ ಒಂದು two and half three feet ಹೈಟ್ವರೆಗೂ ಸಹ ನಮಗೆ ಇಕ್ಕೆ ಕಲೆಕ್ಷನ್ ಆಗಿರುತ್ತೆ.
ಈ ತ್ಯಾಜ್ಯವನ್ನು ತಮ್ಮ ತೋಟಕ್ಕೆ ಗೊಬ್ಬರ ರೂಪದಲ್ಲಿ ಬಳಸುತ್ತಿರುವುದು ವಿಶೇಷ.
ಅದು ನಮ್ಗೆ ಯಾವುದಾದ್ರೂ ಕ್ರಾಪ್ಗೆ ನೆಸಿಟಿ ಇದೆ ಅಂದರೆ ಹಂಗೆ ತೊಗೊಂಡು ಫ್ರೆಶ್ ಆಗಿ ಭೂಮಿ ಒಳಗಡೆ ಉಳುಮೆದ್ರ ಜೊತೆಗೆ ಇನ್ಕಾರ್ಪೊರೇಟ್ ಮಾಡಿಬಿಡ್ತೀವಿ. ಅದು ಸಹ ಎಲ್ಲೋ ಒಂದು ಕಡೆ ಆ ಒಂದು ಫ್ರೆಶ್ನೆಸ್ ಉಳ್ಕೊಂಡಿರುತ್ತೆ. ಎಲ್ಲೂ ಅದು ಏನೋ ತುಂಬ ಬಿಸಿಲಿಗೆ ಹಾಕಿ ಬಿಸಿಲಿಂದ ಆವಿ ಆಗ್ಬಿಟ್ಟು ಅದರಲ್ಲಿರೋಂಥ ಮಾಯ್ಚರ್ ಕಂಟೆಂಟ್ ಏನು ಎವಾಪ್ರೇಟ್ ಆಗಿರಲ್ಲ. ತುಂಬ ಒಳ್ಳೆ ಹೆಲ್ತಿ ಮೆನ್ಯೂರ್ ಅಂತಲೇ ಹೇಳ್ಬೋದು ನಾವು ಇದನ್ನು. ಇದನ್ನು ನಾವು ಟೋಟಲ್ ನೇರವಾಗಿ ಯಾವ ರೈ ಯಾರಿಗೂ ಮಾರೋದಿಲ್ಲ, ನಮ್ಮದೇ ಕ್ರಾಪ್ಗಳಿಗೇ ಸಹ ನಾವು ಬಳಸ್ತಾ ಇದ್ದೀವಿ. ಅದು ಹೆಚ್ಚಿನದಾಗಿ ನಮಗೆ ಅನುಕೂಲನೂ ಇದೆ, ರಿಸಲ್ಟ್ ಹಾಗೆ ಕೆಮಿಕಲ್ ಮೆನ್ಯೂರ್ಗಿಂತ ಇದನ್ನು ನಾವು ಹೆಚ್ಚಿನಾಗಿ ಬಳಸ್ತಾ ಇದ್ದೀವಿ. ಈಗ ನಾವು ಈಗ ಕೆಮಿಕಲ್ ಮೆನ್ಯೂರ್ನ ಹಾಕೋದನ್ನು ಸಾಕಷ್ಟು ಕಡಿಮೆನೇ ಮಾಡಿ ಈಗ ನಾವು ಆಡೋದು, ಕುರಿದು ಮತ್ತು ಏನು ತಿಪ್ಪೆ ಸಗಣಿ ಗೊಬ್ಬರ ಏನಿದೆ ಹಸುಗಳಿಂದ ಬಂದಂಥದ್ದನ್ನು ಅದನ್ನೇ ಹೆಚ್ಚಿನದಾಗಿ ಬಳಸ್ತಾ ಇದ್ದೀವಿ. ಕೆಮಿಕಲ್ ಮೆನ್ಯೂರ್ನ ಸ್ವಲ್ಪ ಸ್ಪ್ರೌಟಿಂಗ್ ಟೈಮಲ್ಲಿ ಫಾಸ್ಟಾಗಿ ಅದು ಸೀಡ್ಗೆ ಎನ್ಕರೇಜ್ ಮಾಡಲಿ ಅಂದ್ಬಿಟ್ಟು ಸ್ವಲ್ಪ ಕೆಮಿಕಲ್ ಮೆನ್ಯೂರ್ ಕೊಡ್ತಾ ಇದ್ದೀವಿ. ಹಾಗಾಗಿ ಇದರಿಂದ ಪ್ರತಿಯೊಂದೂ ಸಹ ನಮಗೆ ಅನುಕೂಲಕರವಾಗೇ ಇದೆ. ನಮ್ಮದು ವರ್ಮಿ ಕಾಂಪೋಸ್ಟಿಂಗ್ ಯೂನಿಟ್ ಇದೆ. ಹಸುಗಳು ಬಿಟ್ಟು ತಿಂದು ತಿಂದು ಬಿಟ್ಟಂಥ ತ್ಯಾಜ್ಯಗಳಿರ್ಬೋದು, ಇಲ್ಲ ಗ್ರೀನ್ರಿ ವೇಸ್ಟ್ ಇರೋದಂತೆಲ್ಲ ವರ್ಮಿ ಕಾಂಪೋಸ್ಟ್ ಯೂನಿಟ್ಗೆ ಹಾಕ್ತೀವಿ. ಅಲ್ಲಿ ಬಂದಿದ್ದ ಗೊಬ್ಬರನೂ ಸಹ ತೋಟಕ್ಕೂ ಹಾಕ್ತೀವಿ, ನರ್ಸರೀಸ್ಗೂ ಸಹ ಮಾರ್ತೀವಿ. ಗೋಬರ್ ಗ್ಯಾಸ್ಗೆ ಸಗಣಿನ ಹಾಕಿ ಅದರಿಂದನೂ ಸಹ ಗ್ಯಾಸ್ ಜನ್ರೇಟ್ ಆಗ್ತಾಯಿದೆ. ನಮ್ಮ ಫ್ಯಾಮಿಲಿ ಒಂದು twenty one to twenty two members ಇದ್ದೀವಿ, ಎಲ್ಲರೂ ಸಹ ಅದರಿಂದನೇ ಊಟ ಮಾಡ್ತಾಯಿದ್ದೀವಿ. ಇನ್ನು ಇತರೆ ಇಲ್ಲಿಗೆ ಬಂದಾಗ ಈ ಆಡು ಗೊಬ್ಬರನ ಇದನ್ನೆಲ್ಲವನ್ನು ಸಹ ತೋಟಕ್ಕೆ ಕೊಟ್ಬಿಟ್ಟು ನಾವು ಇಂಟರ್ನ್ ಜನರ ಬೆಳೆ ಬೆಳೆಯೋದಕ್ಕೆ ಸಹಾಯ ಆಗ್ತಾಯಿದೆ. ಅದು ತುಂಬ ಅನುಕೂಲವಾಗೇ ಇದೆ.
ಮೇಕೆಗಳಿಗೆ ಬೇಕಾಗುವ ಹುಲ್ಲು, ಕುದುರೆ ಮೆಂತ್ಯ, ಇತರ ಸೊಪ್ಪುಗಳನ್ನು ಸ್ವತಃ ಬೆಳೆಯುತ್ತಿರುವ ಅಂಜನಪ್ಪ ಅವರು ಮೇಕೆಗಳಿಗೆ ನಿಯಮಿತವಾಗಿ ಅವಶ್ಯಕ ಲಸಿಕೆಗಳನ್ನು ಕೊಡಿಸುತ್ತಿದ್ದಾರೆ.
ನಮ್ಮಲ್ಲಿ ಈಗ ಮೇವಿಗೆ ಅಂತಂದ್ಬಿಟ್ಟೆ ನಾವು ಈ ಐದು ಎಕರೆ ಜಮೀನಿನಲ್ಲಿ ಲೂಸನ್ನ ಬೆಳ್ಕೊತಾ ಇದ್ದೀವಿ. ಕುದುರೆ ಮಸಾಲ ಅಂತ ಏನು ಹೇಳ್ತೀವಿ, ಆಮೇಲೆ ಬೇಲಿ ಮಸಾಲೆ ಎಜ್ಜ್ ಲೂಸನ್ ಅಂತ ಹೇಳ್ತೀವಿ, ಮತ್ತು ಮಲ್ಬರಿ ಒಂದು ಅರ್ಧ ಎಕರೆ ಇದೆ, ನೇಪಿಯರ್ ಗ್ರಾಸಸ್ ಇದೆ. ಅದ್ರ ಜೊತೆಗೆ ಮೆಕ್ಕೆಜೋಳ, ಮೈಜು, ಆಫ್ರಿಕನ್ ಟಾಲ್ ಅಂತ ಸಾಕಷ್ಟು ತಳಿ ಈಗ ಬಂದಿದೆ ಬೀಜಗಳು, ಅದನ್ನು ಸಹ ಬಳಸ್ಕೊಂಡು ಬೆಳೀತಾ ಇದ್ದೀವಿ. ನಾವು ಮೆಕ್ಕೆಜೋಳನ ಅದನ್ನು ಚೆನ್ನಾಗಿ ಬೆಳೆದು ಅದು ಜೋ ಕಡ್ಡಿ ಮತ್ತು ತೆನೆ ಬಲ್ತಿರೋಂಥ ಸನ್ನಿವೇಶ ಬಂದಾಗ ಅದನ್ನು ಕಟಾವು ಮಾಡ್ಕೊಂಬಂದು ಬುಡದ ಸಮೇತ ನಾವಿಲ್ಲಿ ಸೈಲೇಜ್ ಗುಂಡಿಗಳಂತ ಮಾಡ್ಕೊಂಡಿದ್ದೀವಿ. ಆ ಗುಂಡಿಗಳಿಗೆ ಕಟ್ ಮಾಡಿ ಆ ಸೈಲೇಜ್ ಮಿಶ್ರಣನ ಸಹ ಬೆರೆಸ್ಬಿಟ್ಟು ಅದನ್ನು ಸ್ಟಾಕ್ ಮಾಡಿ ಇಟ್ಟುಬಿಡ್ತೀವಿ. ಅದು ಒಂದು ತಿಂಗಳ ಮಟ್ಟಿಗೆ ಫರ್ಮೆಂಟೇಷನ್ ಆಗ್ಬಿಟ್ಟು ಏರ್ ಟೈಟ್ ಮಾಡಿ ಇಟ್ಟಿದ್ರೆ ಅದು ಒಂದು ತಿಂಗಳ ನಂತರ ನಾವು ಯಾವಾಗಲಾದರೂ ಬಳಸ್ಬೋದು. ಅದು ಹೆಚ್ಚಿನದಾಗಿ ನಮಗೆ ಹೆಚ್ಚಿನ ಮಳೆ ಕಂಡು ವಾತಾವರಣದಲ್ಲಿ ಇಲ್ಲ ಇತರೆ ಏನಾದರೂ ಅನಾನುಕೂಲ ಇತ್ತು, ಮನೇಲಿ ಏನು ಕೆಲಸ ಕಾರ್ಯ ಹೆಚ್ಚಿನದಾಗಿದ್ದಾಗ ಆ ಸೈಲೇಜ್ ಗುಂಡಿಲಿಂದ ಮೇವು ತೆಗೆದು ಇದಕ್ಕೆ ಬಳಸ್ಕೊತಾ ಇದ್ವಿ. ಬಟ್ ಸೈಲೇಜ್ ಮೇವು ನಾವು ಕಂಡಂಥ ವಾತಾವರಣದಲ್ಲಿ ಕುರಿಗಳಿಗೆ ಚೆನ್ನಾಗಿ ಆಗಿ ಬರ್ತಾ ಇದೆ, ಮೇಕೆಗಳಿಗೆ ಅಂತ ಅಕ್ಸೆಪ್ಟೆನ್ಸ್ ಇಲ್ಲ. ಹಾಗಾಗಿ ನಾವು ಹೆಚ್ಚಿನದಾಗಿ ಹಸಿರು ಮೇವುಗಳನ್ನೇ ನಾವು ಕೊಡ್ತಾಯಿದ್ದೀವಿ. ಹಸಿರು ಮೇವು ಕೊಡೋದ್ರಿಂದ ತುಂಬಾ ಅನುಕೂಲ ಆಗ್ತದೆ ಅಂತ ನಮ್ಮ ಆಸೆ. ನಾವು ಒಂದು ಸ್ವಲ್ಪ ಒಂದು ಅನಿಮಲ್ಗೆ ಒಂದು ಟೂ ಫಿಫ್ಟಿ ಗ್ರಾಮ್ಸ್ವರೆಗೂ ಡೈಲಿ ಲೂಸನ್ ಕೊಡ್ತಾಯಿದ್ವಿ. ಈಗ ವ್ಯಾಕ್ಸಿನೇಷನ್ ವಿಚಾರಕ್ಕೆ ಬಂದಾಗ ಇಲ್ಲಿ ರೆಗ್ಯುಲರ್ ಆಗಿ ಸರ್ಕಾರಿ ಆಸ್ಪತ್ರೆ, ವೆಟರ್ನರಿ ಆಸ್ಪತ್ರೆ ಡಾಕ್ಟ್ರು ಸಹ ರೆಗ್ಯುಲರ್ ಆಗಿ ನಮ್ಮಲ್ಲಿ ವಿಸಿಟ್ ಮಾಡ್ತಾ ಇರ್ತಾರೆ. ನಮ್ಮಲ್ಲೂ ಸಹ ಅವರ ಸಹಕಾರದಿಂದ ಎಲ್ಲರೂ ಸಹ ಎಕ್ಸ್ಪರ್ಟ್ ಆಗಿದ್ದಾರೆ. ಈಗ ಪಿ ಪಿ ಆರ್ ಮಾಡ್ತೀವಿ, ಮತ್ತು ಇ ಟಿ ಡಿವರ್ಮಿಂಗು, ಅದು ರೆಗ್ಯುಲರ್ ಆಗಿ ಡಿವರ್ಮಿಂಗ್ ತ್ರೀ ಮಂತ್ಸ್ ಒನ್ಸ್ ಮಾಡ್ಕೊತಾ ಇರ್ತೀವಿ. ಸಾಮಾನ್ಯವಾಗಿ ಮಾಮೂಲಿಯಾಗಿ ನಾವು ಹಸು ಕುರಿನೆಲ್ಲ ಹೆಂಗೆ ಸಾಕ್ತಾ ಇದೀವಿ ಅದೇ ರೀತಿಯೇ ಮೇಕೆನ ಸಾಕ್ಕೊಂಡು ಹೋಗ್ಬೋದು. ಜ್ವರ ಇಲ್ಲ ಬೇದಿ ಅಂತ ಬಂದರೆ ಅದಕ್ಕೆ ಮೆಡಿಸಿನಲ್ ಪ್ರಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಅದೇ ಥರನೇ ಮಾಡ್ಕೊಬೋದು. ಅದು ಜನರಲಾಗಿ ಇನ್ಫಾರ್ಮೇಷನ್ ಇರುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೆ ಸಪೋರ್ಟಿವ್ ಆಗಿ ನಮಗೆ ಡಿಪಾರ್ಟ್ಮೆಂಟ್ ಆಫ್ ಅನಿಮಲ್ ಹಸ್ಬೆಂಡ್ರಿಯಿಂದನೂ ಸಹ ಸಾಕಷ್ಟು ಸಹಕಾರ ಮಾಡ್ತಾರೆ. ಇಲ್ಲೇ ಅಲ್ಲ, ಎಲ್ಲ ಕಡೆಯೂ ಸಹ ಅದಕ್ಕೆ ಉತ್ತೇಜನ ಕೊಡ್ತಾರೆ.
ಮೇಕೆಗಳಿಗೆ ಪೋಷಕಾಂಶಯುಕ್ತ ಆಹಾರ ನೀಡಿದಲ್ಲಿ ಉತ್ತಮ ತೂಕ ಲಭ್ಯ, ಅಲ್ಲದೆ ಯಾವುದೇ ರೋಗ ರುಜಿನಗಳ ತೊಂದರೆ ಇರುವುದಿಲ್ಲ ಎಂದು ಇವರು ಅಭಿಪ್ರಾಯಪಡುತ್ತಾರೆ.
ಪ್ರೋಟೀನಿಯೇಷಸ್ ಫಾಡರ್ಸ್ ನಮಗೆ ನಾವೊಂದು ಐದಾರು ಥರ ಸೊಪ್ಪುಗಳನ್ನ ಬೆಳ್ಕೊಂಡು ಈಗ ನಾವು ಬೇವನ್ನ ಹಾಕಿದ್ದೀವಿ, ಮತ್ತು ಅಗಸೆ ಮರಗಳನ್ನ ಡೆವಲಪ್ ಮಾಡಿದ್ದೀವಿ, ಮತ್ತು ಸುಬಾಬುಲ್ ಅಂತ ಗಿಡ ಡೆವಲಪ್ ಮಾಡಿದ್ದೀವಿ. ಅದ್ರ ಜೊತೆಗೆ ನೇಪಿಯರ್ ಗ್ರಾಸು, ಮಲ್ಬರಿ ಮತ್ತು ಎಡ್ಜ್ ಲೂಸನ್ ಅಂತ ಈಗ ಭಾಳ ಚೆನ್ನಾಗಿ ಬಂದಿದೆ, ಅದನ್ನು ಸಹ ಈ ಥರ ನಾವು ಕೊಟ್ಟರೆ ಹೆಲ್ತಿಯಾಗಿರುತ್ತೆ ಅನಿಮಲ್ಸು. ಹಸಿರು ಮೇವನ್ನ ನಾವು ದಿನಕ್ಕೆ ಎರಡರಿಂದ ಮೂರು ಬಾರಿ ಕೊಡ್ತೀವಿ, ಹೆಚ್ಚಿಂದ ಮೂರು ಬಾರಿ ಕೊಡ್ತಾಯಿದ್ದೀವಿ. ಬೆಳಗಿನ ಜಾವ ಒಂಬತ್ತು ಗಂಟೆ ಎಂಟು ಗಂಟೆ ಸುಮಾರಲ್ಲಿ, ಮಧ್ಯಾಹ್ನ ಒಂದು ಸಲ, ರಾತ್ರಿಗೆ ಒಂದು ಸಲ ಕೊಡ್ತೀವಿ. ಅದ್ರ ಜೊತೆಗೆ ಸ್ವಲ್ಪ ಬೂಸ, ಒಟ್ಟುಗಳು, ಸ್ವಲ್ಪ ಹಿಂಡಿ ನೀರನ್ನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತಿಂಡಿ ಥರ ಒಂದು ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಒಂದೊಂದು ಅನಿಮಲ್ಗೆ ಅದನ್ನು ನಾವು ಕೊಡ್ತಾ ಹೋಗ್ತೀವಿ. ಅವಿಗೆ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಆಗ್ತದೆ. ಆಮೇಲೆ ಹುಟ್ಟಿದ ಮರಿಗಳು ಸಹ ಈ ರೀತಿ ನಾವು ಫಾಲೋ ಅಪ್ ಮಾಡಿದ್ರೆ ಫುಡ್ ಮ್ಯಾನ ಇದನ್ನು ಪ್ಯಾಟ್ರನ್ನ ನಮ್ಮಲ್ಲಿರೋಂಥ ನಾವು ನೋಡ್ತಾ ಇರೋಂಥದ್ದು ಮಿನಿಮಮ್ ವೆಯ್ಟೇ ನಮಗೆ ಒಂದು ಮರಿ ಬಂದು ನಾಲ್ಕರಿಂದ ಐದು ಕೆ ಜಿ ಇರುತ್ತೆ. ಎರಡು ಮರಿ ಬಂತಂದರೆ ಮಿನಿಮಮ್ ಎಂಟರಿಂದ ಒಂಬತ್ತು ಕೆ ಜಿ ಇರುತ್ತೆ. ಸೊ ಆ ಮರಿಗಳು ನೋಡೋದಕ್ಕೂ ಸಹ ಭಾಳ ಚೆನ್ನಾಗಿರುತ್ತೆ. ಒಳ್ಳೆ ಬ್ರೀಡ್ ಇದ್ದರೆ ನಮಗೆ ರೈತರು ಸಹ ತುಂಬ ಖುಷಿಯಿಂದ ತೊಗೊಂಡು ಹೋಗ್ತಾರೆ. ಅದನ್ನು ತೊಗೊಂಡೋಗಿ ಅವರ ಆಡುಗಳಲ್ಲಿ ಸಂತಾನೋತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಅದು ಎಫೆಕ್ಟಿವ್ ಆಗಿ ಯೂಸ್ ಆಗ್ತದೆ.
ಹೊರ ರಾಜ್ಯದ ತಳಿಯ ಮೇಕೆಗಳನ್ನು ಬಳಸಿ ದೇಶೀಯ ತಳಿಗಳೊಂದಿಗೆ ಉತ್ಪಾದಿಸಿದ ಸಂಕರಣ ತಳಿಯ ಮೇಕೆಗಳನ್ನು ಇತರ ರೈತರಿಗೆ ಮಾರುವ ಮೂಲಕವೂ ಅಂಜನಪ್ಪ ಹೊಸ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ.
ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ನಮಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕುರಿ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿ ಕುರಿಗೆ ರ್ಯಾಂಬುಲೆ ತಳಿನ ಒಂದು ಸ್ವಲ್ಪ ಗಂಡನ್ನ ಆ ಶೀಪ್ ಬೋರ್ಡಿಂದ ನಮಗೆ ಒಂದೊಂದು ಕುರಿ ಗಂಡು ಕುರಿನ ಕೊಡ್ತಾಯಿದ್ರು. ಬಟ್ ಮೇಕೆಗೆ ಆ ರೀತಿ ಸಪೋರ್ಟಿವ್ ಆಗಿ ಏನಿರಲಿಲ್ಲ. ನಾವು ಕೆಲಸ ಇಲ್ದಿದ್ದ ದಿನಗಳಲ್ಲಿ ಈ ರೀತಿ ಯೋಚನೆ ಮಾಡಿದಾಗ ನಾವೇನಾದರೂ ಒಂದು ಸ್ವಲ್ಪ ಅರ್ನ್ ಮಾಡಿ ರೈತರಿಗೂ ಏನಾದರೂ ಸರ್ವಿಸ್ ಮಾಡ್ಬೋದಾ ಅಂತ ಒಂದು ಯೋಚನೆ ಮಾಡಿದಾಗ ನಮಗೆ ಇದೊಂದು ಕಂಡು ಬಂತು. ನಾವು ನಾರ್ತ್ ಇಂಡಿಯಾ ಎಲ್ಲ ಪರ್ಯಟನೆ ಮಾಡಿದ್ವಿ. ಅಲ್ಲೆಲ್ಲ ಆಡುಗಳನ್ನ ನಾವು ಪ್ರತಿಯೊಂದು ಸ್ಟೇಟಲ್ಲೂ ಒಂದೊಂದು ಸ್ಪೆಷಾಲಿಟಿ ಇದೆ. ಸುಮಾರು ನಮ್ಮ ದೇಶದಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ತಳಿಯಷ್ಟು ಆಡುಗಳು ಸಿಗುತ್ತೆ. ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಸಹ ಇಷ್ಟೊಂದು ತಳಿಗಳು ಸಿಗೋದಿಲ್ಲ. ನಾವು ಬಟ್ ಇಲ್ಲಿ ದೇಸಿ ತಳಿಗಳು ಬಂದು ಇಪ್ಪತ್ತೈದು ಮೂವತ್ತು ಕೆ ಜಿಗೆ ಮ್ಯಾಕ್ಸಿಮಮ್, ಅದ್ರ ಮೇಲೆ ಹೋಗ್ತಾ ಇಲ್ಲ. ಹಂಗಾಗಿ ಆ ಆಡುಗಳನ್ನ ಇದನ್ನು ಸಹ ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಆ ಆಡುಗಳನ್ನ ತಂದು ನಾವಿಲ್ಲಿ ಸಾಕಿ ಆ ಆಡಿಲ್ಲಿ ಹೊಂದ್ಕೊಳ್ಳುತ್ತಾ ಈ ವಾತಾವರಣಕ್ಕೆ ಅಂತ ಯೋಚನೆ ಮಾಡಿ ನಾವು ಅದರಿಂದ ಬಂದ ಮರಿಗಳನ್ನ ಮಾತ್ರ ರೈತರಿಗೆ ರೆಕಮೆಂಡ್ ಮಾಡ್ತಾ ಇದೀವಿ. ದೊಡ್ಡ ಅಂತ ಪ್ರಾಣಿ ದೊಡ್ಡವಾದಂಥ ಪ್ರಾಣಿಗಳನ್ನ ನಾವು ಯಾರಿಗೂ ರೈತರಿಗೆ ರೆಕಮೆಂಡ್ ಮಾಡಲ್ಲ. ಯಾಕಂದರೆ ಯಾವ ಥರ ಡಿಸೀಸ್ ಇರುತ್ತೋ ಏನಿರುತ್ತೋ ಅದು ಎಲ್ಲಿಂದ ತಂದಿರ್ತಾರೋ ಗೊತ್ತಿರಲ್ಲ. ನಾವು ಮರಿನ ಮಾತ್ರ ರೆಕಮೆಂಡ್ ಮಾಡಿ ಅದು ಮರಿಗೆ ನಾಮಿನಲ್ ಆಗಿ ಚಾರ್ಜ್ ಮಾಡ್ತೀವಿ. ಒಂದು ಮರಿ ಗಂಡು ಮರಿ ಇದ್ದರೆ ಒಂದು ಆರರಿಂದ ಏಳು ಸಾವಿರ ಎಂಟು ಸಾವಿರ, ವ ಬರ್ತ್ ವೆಯ್ಟ್ ಚೆನ್ನಾಗಿದ್ದು ತುಂಬ ನೋಡೋದಕ್ಕೆ ಹೆಲ್ತಿಯಾಗಿದೆ ಅಂದರೆ ಅದು ನಮಗೆ ಒಂದು ಸಾವಿರ ಎರಡು ಸಾವಿರ ಜಾಸ್ತಿನೇ ಸಿಗುತ್ತೆ. ಸ್ವಲ್ಪ ನಾಮಿನಲ್ ಆಗಿ ನಾಲ್ಕೂವರೆ ಕೆ ಜಿ ಐದು ಕೆ ಜಿ ವೆಯ್ಟ್ ಇತ್ತು ಬೈ ಬರ್ತ್, ಅದು ಬೆಳೀತಾ ಒಂದು ಒನ್ ಟು ತ್ರೀ ಮಂತ್ಸಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಕಿಲೋಸ್ವರೆಗೂ ಬಂದ್ಬಿಡುತ್ತೆ. ನಮಗೆ ಆಲ್ಮೋಸ್ಟ್ ಒಂದು ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿವರೆಗೂ ಒಂದೊಂದು ಮರಿ ಸಿಗುತ್ತೆ. ಮತ್ತು ಒಂದು ಫೋರ್ ಇಯರ್ ಫೈವ್ ಇಯರ್ಸಲ್ಲಿ ಇದು almost it gains weight more than eighty to ninety kilos. So end of the day ಅವ್ರಿಗೆ ನಾವು ಮುನ್ನೂರೈವತ್ತು ರೂಪಾಯಿ ಮೀಟ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂದರೆ ಒಂದು ಅರವತ್ತೈದು ಎಪ್ಪತ್ತು ಕೆ ಜಿ ಮೀಟ್ ಸಿಗ್ಬೋದು. ಆವಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ರೂಪಾಯಿಗೆ ಮೀಟ್ ಕ್ಯಾಲ್ಕುಲೇಟ್ ಮಾಡ್ಬೋದು. ಬಟ್ ಒಂದು ನಾಲ್ಕೈದು ವರ್ಷ ಅದರದ್ದು ಒಂದು ಪ್ರೊಡಕ್ಷನ್ ಇರುತ್ತಲ್ಲ ಸರ್, ರೀಪ್ರೊಡಕ್ಷನ್ ಪ್ರೊಸೀಜರ್ಸು, ಬೇರೆ ಅನಿಮಲ್ ಜೊತೆ ಕ್ರಾಸ್ ಮಾಡಿರೋಂಥದ್ದು, ಅದ್ರ ಚಟುವಟಿಕೆಗಳು, ಬೇರೆ ಏನಾದರೂ ನಾವು ಅದನ್ನು ಇಟ್ಕೊಂಡು ಯಾವ ಥರ ನಾವು ಯೂಸ್ ಮಾಡ್ಕೊಂಡಿರ್ತೀವಿ, ಅದರಿಂದ ರೈತರೆಲ್ಲ ಈ ಥರ ಬಳಸ್ಕೊಂಡ್ರೆ ಅದು ಉತ್ತೇಜನಪೂರ್ವಕವಾಗಿರ್ತದೆ. ಕ್ರಾಸಿಂಗ್ ಇಂಪಾರ್ಟೆಂಟು, ಅದರಿಂದ ಬಳಸ್ಕೊಬೇಕು. ಈಗ ಸುಮ್ಮನೆ ಹೆಚ್ಚಿನದಾಗಿ ಕೊಟ್ಬಿಟ್ಟು ಬಂದು ಇಟ್ಕೊಂಡ್ರು ಸಹ ಅವ್ರಿಗೆ ರಿಸಲ್ಟ್ ಏನು ಆ ಥರ ಅನುಕೂಲವಾಗಿರಲ್ಲ. ಆಮೇಲೆ ವೆಯ್ಟನ್ನು ಬಾಡಿ ವೆಯ್ಟ್ ಗಂಡುಗಳಿಗೆ ಜಾಸ್ತಿ ಆಯಿತು, ಎಂಬತ್ತು ಕೆ ಜಿ ರೀಚ್ ಆಗ್ಬಿಡ್ದು ಅಂದ್ರೆ ಅದು ಆರಕ್ಕೆ ಆಗೋದಿಲ್ಲ. ಜಮುನಾಪಾರಿ ನಮಗೆಲ್ಲ ಎಂಟೊಂಬತ್ತು ತಿಂಗಳಿಗೆಲ್ಲ ಹಿಟ್ ಬಂದ್ಬಿಡುತ್ತೆ ಮರಿ. ರೇಟ್ ನಮಗೆ ಜಮುನಾಪಾರಿ ನಿಮಗೆ ಈ ಮರಿ ನಾವು ಒಂದು ಐದರಿಂದ ಆರು ಸಾವಿರ ಇಲ್ಲ ಏಳು ಸಾವಿರಕ್ಕೆ ಕೊಟ್ಬಿಡ್ತೀವಿ. ಈಗ ನಮ್ಮ ಫ್ಯಾಮ್ಲಿಲಿ ಈಗ ನಮ್ಮಲ್ಲಿ ಈಗ ಕೆಲಸ ಮಾಡ್ತಾ ಇರೋದು ಇಲ್ಲಿ ಆಳುಗಳು ಅಂದರೆ ಒಂದು ಮೂರು ಜನಕ್ಕೆ ನಾವು ರೆಗ್ಯುಲರಾಗಿ ಪೇಮೆಂಟ್ ಮಾಡ್ತೀವಿ. ಇನ್ನು ಇತರೆ ನಮ್ಮಲ್ಲಿ ಒಂದು ಫೋರ್ ಫೈವ್ ಮೆಂಬರ್ಸ್ ಆಕ್ಟಿವ್ ಆಗಿ ಈ ಕೃಷಿಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅವರೆಲ್ಲರದ್ದು ಸಹ ನಾವು ಈಗ ಬೆಳೆಗಳನ್ನ ನಾವೇ ಬೆಳ್ಕೊಳ್ತಾ ಇದ್ದೀವಿ. ಇನ್ನು ಆ ಮೂರು ಜನದ ಆಳುಗಳದ್ದು ಖರ್ಚು ಬಿಟ್ಟರೆ ಇನ್ನು ಬೆಳ್ಕೊಳ್ಳೋಂಥದ್ದು ಎಕ್ಸ್ಪೆಂಡಿಚರ್, ಅದಕ್ಕೆ ಮೆನ್ಯೂರ್ ಹಾಕೋಂಥದ್ದು, ಇನ್ನು ಬೇರೆ ಇತರೆ ಫೆಸಿಲಿಟೀಸ್ ಎಲ್ಲ ಕೃಷಿ ಪಂಪ್ ಸೆಟ್ಗೆಲ್ಲ ಕರೆಂಟಿಂದ ಸಮಸ್ಯೆ ಇರಲ್ಲ, ಯೋಚನೆ ಇಲ್ಲ. ಆ ಮೆನ್ಯೂರ್ ಕೊಡೋಂಥದ್ದು ಒಂದು ಇದಿರುತ್ತೆ. ಎಲ್ಲರೂ ನಮ್ಮ ಕೃಷಿ ಮಿತ್ರರೆಲ್ಲ ಹೇಳೋ ರೀತಿ ಒಂದು ಆಡಿಗೆ ಒಂದು ಹತ್ತರಿಂದ ಹದಿನೈದು ರೂಪಾಯಿ ಒಂದು ದಿನಕ್ಕೆ ಖರ್ಚು ಬರುತ್ತೆ ಅಂತ ಹೇಳ್ತಿದ್ದಾರೆ. ಆ ವಿಚಾರದಲ್ಲಿ ನೋಡಿದಾಗ ಒಂದು ಮುನ್ನೂರೈವತ್ತು ರೂಪಾಯಿ ನಾನ್ನೂರು ರೂಪಾಯಿ ಒಂದು ಆಡು ಸಾಕೋದಕ್ಕೆ ಖರ್ಚು ಬರ್ಬೋದು. ಇನ್ನು ದೊಡ್ಡದಕ್ಕೆ, ಚಿಕ್ಕದಕ್ಕಾದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಬರುತ್ತೆ. ಪ್ಯೂರ್ಲಿ ನಾವು ಬ್ರೀಡಿಂಗ್ ಫಾರ್ಮ್ ಥರನೇ ಮಾಡ್ತಾಯಿದ್ವಿ. ಇದು ತಳಿಗಳ ಅಭಿವೃದ್ಧಿ ಮಾಡಿ ತಳಿಗಳನ್ನೇ ಕೊಡ್ತಾ ಇರೋದ್ರಿಂದನೇ ನಮಗೆ ಇಲ್ಲಿ ಲಾಭದಾಯಕವಾಗಿ ಕಾಣ್ತಾ ಇದೆ.
ಮೇಕೆ ತ್ಯಾಜ್ಯದಿಂದ ಉತ್ತಮ ಗೊಬ್ಬರ ದೊರೆಯುವುದರಿಂದ ಕೃಷಿಗೆ ಅನುಕೂಲ ಎನ್ನುವ ಅಂಜನಪ್ಪ ಅವರು ಸ್ವತಃ ಕೃಷಿ ಪದವೀಧರರಾಗಿದ್ದು ಭವಿಷ್ಯದಲ್ಲಿ ಕೃಷಿಗೆ ಹೆಚ್ಚಿನ ಆದ್ಯತೆ ಇರುವುದನ್ನು ಮನಗಂಡು ಹೊಸ ತಂತ್ರಜ್ಞಾನ ಅಳವಡಿಸಿ ಮೇಕೆ ಸಾಕಣೆಯಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.
ಇದು ಎಲ್ಲೋ ಒಂದು ಕಡೆ ನಮ್ಮ ಪೂರ್ವಿಕರು ಮಾಡ್ಕೊಂಡು ಬರ್ತಾ ಇದ್ದಿದ್ದು ಒಂದು ಸಮಾಧಾನ. ನಾವು ಆ್ಯಕ್ಚುಲಿ ಎಮ್ ಎಸ್ ಸಿ ಮುಗಿಸಿದ್ದಾದ್ಮೇಲೆ ಒಂದು ಒಂದು ಪ್ರೈವೇಟ್ ಕಂಪನಿ ಕೆಲಸಕ್ಕೆ ಸೇರ್ಕೊಂಡ್ವಿ, ಸಿರಿಕೇರ್ ಅಂತ. ಅಲ್ಲಿ ಮೆಡಿಸಿನ್ಸು ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಅಲ್ಲೆಲ್ಲ ಹೋದಾಗೂ ನಮಗೆ ಕೃಷಿಕರ ಜೊತೆನೇ ಸಂಪರ್ಕ ಇದ್ದಿದ್ದು ನಿಕಟವಾಗಿ. ಅಲ್ಲೆಲ್ಲ ವಾತಾವರಣ ನೋಡಿದಾಗ ಕೃಷಿಗೇ ಆದ್ಯತೆ, ಮುಂದಿನ ದಿನಗಳಲ್ಲೂ ಸಹ ಕೃಷಿನೇ ಇನ್ನು ಉಳಿಸೋಂಥದ್ದು. ಊಟ ಇದ್ದರೆ ಅಲ್ವಾ ಸರ್ ಇನ್ನು ದೇಶನ ಉಳಿಬೇಕಾದ್ರೆ. ಹಂಗಾಗಿ ನಮ್ಮದು ಸಹ ಜಾಗ ಜಮೀನಿತ್ತು, ಇಷ್ಟೆಲ್ಲ ಸೌಕರ್ಯಗಳಿದೆ, ನಮಗೆ ಪೂರಕವಾಗಿ ನಮ್ಮ ಅಣ್ಣ ತಮ್ಮದ ಸಹಕಾರನೂ ಇದೆ. ತುಂಬ ಖುಷಿ ತರ್ತಾ ಇದೆ. ಒಳ್ಳೆ ನಮಗೆ ರಾಜ್ಯಾದ್ಯಂತ ರೈತರು ಬರ್ತಾರೆ, ಭೇಟಿ ಕೊಡ್ತಾರೆ, ನಮ್ಮ ಫಾರ್ಮ್ ಬಗ್ಗೆ ಮಾತಾಡ್ತಾರೆ. ಏನೋ ನಮ್ಮಲ್ಲಿರೋಂಥ ನಾಲೆಜ್ನ ನಾವು ಶೇರ್ ಮಾಡ್ಕೊತಾ ಇದ್ದೀವಿ. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ. ಈ ರೀತಿ ಅನೇಕ ಗಣ್ಯರು ಸಹ ಭೇಟಿ ಕೊಟ್ಟು ಇದ್ರ ಬಗ್ಗೆ ಮಾಹಿತಿನ ತಗೊಂಡು ಹೋಗ್ತಾ ಇರೋದು ನಮಗೂ ಸಹ ಖುಷಿ ಆಗ್ತದೆ. ಎಲ್ಲೋ ಒಂದು ಕಡೆ ನಮಗೂ ಒಂದು ಸಮಾಧಾನ ತಂದಿದೆ.
ಆಸಕ್ತ ರೈತ ಬಾಂಧವರು ಕೃಷಿ ಜೊತೆಗೆ ಮೇಕೆ ಸಾಕಣೆಯಲ್ಲಿ ತೊಡಗಿ ಹೆಚ್ಚಿನ ಆದಾಯ ಗಳಿಸಬಹುದು.